ನಾಡಿನಾದ್ಯಂತ ಇಂದು ಗಣೇಶ ಚತುರ್ಥಿ ಹಬ್ಬದ ಸಂಭ್ರಮ ಮನೆ ಮಾಡಿದ್ದು, ಮುಂಜಾನೆಯಿಂದಲೂ ಕೂಡ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗ್ತಿರುವಂಥದ್ದು. ನಾನಿದೀಗ ಕೊಡಗು ಜಿಲ್ಲೆ ಮಡಿಕೇರಿಯ ಇತಿಹಾಸ ಪ್ರಸಿದ್ಧ ಕೋಟೆ ಮಹಾಗಣಪತಿ ದೇವಾಲಯದಲ್ಲಿ ನೋಡ್ಬೋದು. ಇದು ಮಡಿಕೇರಿ ಹೃದಯ ಭಾಗದಲ್ಲಿರ್ತಕ್ಕಂತಹ ಕೋಟೆ ಮಹಾಗಣಪತಿ ದೇವಾಲಯ. ಇಲ್ಲಿ ಮುಂಜಾನೆಯಿಂದಲೇ ಕೂಡ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗ್ತಾ ಇರುವಂಥದ್ದು. ಅಂದರೆ ಬೆಳಗಿಂದಲೂ ಕೂಡ ವಿವಿಧ ರೀತಿಯ ಪೂಜಾ ಕೈಂಕರ್ಯಗಳು ದೇವಾಲಯ ನಡೀತಿರುವಂಥದ್ದು. ಈಗೇನು ಇದು ಕೋಟೆ ಗಣಪತಿ ಏನು ಈ ದೇವಾಲಯ, ಇಲ್ಲಿ ಹೂವಿನ ಅಲಂಕಾರಗಳಾಗಿರ್ಬೋದು. ಹೀಗೆ ಅಂದರೆ ಇವತ್ತು ಗಣೇಶ ಚತುರ್ಥಿ ಹಬ್ಬದ ಹಿನ್ನೆಲೆಯಲ್ಲಿ ಈಗ ದೇವರಿಗೆ ವಿವಿಧ ಹೂವಿನ ಅಲಂಕಾರವನ್ನು ಮಾಡಿ ಮತ್ತಷ್ಟು ಮೆರುಗನ್ನು ಕೂಡ ನೀಡಿರುವಂಥದ್ದು. ಬೆಳಗಿನಿಂದಲೂ ಕೂಡ ಭಕ್ತಾದಿಗಳು ಆಗಮಿಸಿ ಇಲ್ಲಿ ದೇವರ ಕೃಪೆಗೆ ಪಾತ್ರರಾಗ್ತಿದ್ದಾನೆ ಅಂತ ಹೇಳ್ಬೋದು. ಸಾಕಷ್ಟು ಭಾಗದಿಂದ ಭಕ್ತಾದಿಗಳು ಆಗಮಿಸಿ ಇದೀಗ ದೇವರ ಒಂದು ದರ್ಶನನ ಪಡಿತಿರುವಂಥದ್ದು. ಅಂದರೆ ಪ್ರತಿನಿತ್ಯ ಕೂಡ ಏನು ಈ ದೇವಾಲಯಕ್ಕೆ ಒಂದಷ್ಟು ಮಂದಿ ಭಕ್ತಾದಿಗಳು ಆಗಮಿಸ್ತಾ ಇರ್ತಾರೆ. ಆದರೆ ಈಗ ಏನು ಇವತ್ತು ಗಣೇಶ ಚತುರ್ಥಿ ಹಬ್ಬದ ಹಿನ್ನೆಲೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸ್ತಿರುವಂಥದ್ದು. ಅಂದರೆ ಈಗ ಏನು ಮಳೆ ಕೂಡ ಇರುವಂಥದ್ದು, ಮಳೆಯ ನಡುವೆ ಕೂಡ ಭಕ್ತಾದಿಗಳು ಏನು ದೇವರ ದರ್ಶನಕ್ಕೆ ಬಂದಿರುವಂಥದ್ದು. ಅಂದರೆ ಈ ಭಾಗದಲ್ಲಿ ಇನ್ನು ಈಡುಗಾಯಿ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಏನು ದೇವರಿಗೆ ಒಂದು ಇಷ್ಟವಾದ ಒಂದು ಈಡುಗಾಯಿ ಸೇವೆ, ಇಲ್ಲಿ ಏನೋ ಒಂದು ಇಷ್ಟಾರ್ಥ ಸಿದ್ಧಿಗಾಗಿ ಒಂದು ಹರಕೆಯನ್ನು ಕಟ್ಕೊಳ್ತಾರೆ. ಈ ಹರಕೆ ಇಷ್ಟಾರ್ಥ ಸಿದ್ಧಿಯಾದ ಬಳಿಕ ಇಲ್ಲಿ ಈಡುಗಾಯಿ ರೂಪದಲ್ಲಿ ತಮ್ಮ ಸೇವೆಯನ್ನು ನೀಡುವಂಥದ್ದು. ಹೀಗಾಗಿ ಮಡಿಕೇರಿ ಮಾತ್ರವಲ್ಲ, ಜಿಲ್ಲೆ ಮತ್ತು ಹೊರಭಾಗದ ಜಿಲ್ಲೆಯಿಂದಲೂ ಕೂಡ ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾ ಇರುವಂಥದ್ದು. ಅಂದರೆ ಈಗ ಮಳೆ ಕೂಡ ಇರುವ ಹಿನ್ನೆಲೆಯಲ್ಲಿ ಒಂದು ರೀತಿಯಲ್ಲಿ ಭಕ್ತಾದಿಗಳೆಲ್ಲ ಒಂದು ಕಡೆ ಕಮ್ಮಿ ಆಗ್ತಾರೆ ಅಂತಲೇ ಹೇಳ್ಬೋದು. ಆದರೆ ಈ ಮಳೆಯ ನಡುವೆ ಕೂಡ ಹೆಚ್ಚಿನ ಭಕ್ತಾದಿಗಳು ಕೂಡ ಆಗಮಿಸಿ ಈಗ ದೇವರ ದರ್ಶನ ಪಡಿತಿರುವಂಥದ್ದು. ಇದೆಲ್ಲದರ ಕುರಿತು ಮಾತನಾಡಲು ನಮ್ಮೊಂದಿಗೆ ದೇವಾಲಯದ ಅರ್ಚಕರಿದ್ದಾರೆ, ಅವರನ್ನೇ ಮಾತಾಡಿಸ್ತೀನಿ. ಸ್ವಾಮಿ, ಇವತ್ತು ಬೆಳಗಿನಿಂದ ಯಾವ ರೀತಿಯ ಪೂಜೆಗಳು ದೇವಾಲಯ ನಡೆದಿದೆ ಸ್ವಾಮಿ?
ಈ ಬೆಳಿಗ್ಗೆಗಳು ಮಹಾಪೂಜೆ, ಗಣಪತಿ ಹೋಮ ನಡೆಯಲಿದೆ. ಮತ್ತು ಮಧ್ಯಾಹ್ನ ಪುನಃ ಮಹಾಪೂಜೆ ನಡೆಯಲಿದೆ. ಇದು ಸರ್ವ ಸೇವೆಗಳಿದೆ, ಎಲ್ಲ ಇದೆ.
ಅಂದರೆ ಸ್ವಾಮಿ, ಈ ಒಂದು ದೇವಾಲಯದ ಇತಿಹಾಸ ಏನು, ಇಷ್ಟು ಏನು, ಯಾಕಾಗಿ ಈ ದೇವಾಲಯಕ್ಕೆ ಬಂದು ದೇವರ ಕೃಪೆ ಪಾತ್ರ ಆಗ್ತಿದ್ದಾರೆ ಅಂತ?
ಸರ್, ಇದು ರಾಜ ಪ್ರತಿಷ್ಠಾಪಿಸಿದ ದೇವಸ್ಥಾನ. ರಾಜರ ಕಾಲದಲ್ಲಿ ಇದಕ್ಕೆ ಗುಡಿ ಗಿಡಿ ಏನೂ ಇತ್ತಿಲ್ಲ. ಈ ಕೋಟೆಯ ಗೋಡೆಯಲ್ಲೇ ಇತ್ತು, ಒಂದು ಮೆಟ್ಲಿತ್ತು. ಆ ಮೆಟ್ಲು ಮೇಲೆ ನಿಂತು ನಾವು ಪೂಜೆ ಮಾಡ್ತಿದ್ವು. ರಾಜ ಯಾವ ಕಾಲದಲ್ಲೂ ಈ ಜಾಗಕ್ಕೆ ಬರಲಿಲ್ಲ, ಇಲ್ಲಿಗೆ ಬರಲಿಲ್ಲ. ಆದರೆ ಅವ ಕುದುರೆ ಮೇಲೆ ಆ ಬದಿಗೆ ಬಂದು ನಿಲ್ತಿದ್ದ. ಅಲ್ಲಿ ಇದರ ಎದುರ ನಿಂತ ಇದು ಇತ್ತಿಲ್ಲ ಬಿಲ್ಡಿಂಗು, ಅದು ಬ್ರಿಟಿಷರು ಕಟ್ಟಿಸಿದ ಬಿಲ್ಡಿಂಗು. ಈ ಗುಡಿಯನ್ನು 1927ರಲ್ಲಿ ನಮ್ಮ ಕೊಯ್ನಾಡು ಸೇತುವೆ ಉಂಟಲ್ಲ, ಆ ಸೇತುವೆ ನಿಲ್ಲಲಿಲ್ಲ ಯಾವ ಕಾಲಕ್ಕೂ. ಅವ ಹರಿಕೆ ಮಾಡಿದ ಮೇಲೆ, ಈ ಗುಡಿ ಕಟ್ಟಿದ ಮೇಲೆ ಅವನಿಗೆ ಆ ಸೇತುವೆ ನಿಂತು.
ಅಂದ್ರೆ ಸ್ವಾಮಿ, ಇನ್ನು ಸಾಕಷ್ಟು ಭಕ್ತಾದಿಗಳು ಈ ಭಾಗಕ್ಕೆ ಬರ್ತಾರೆ. ಅಂದ್ರೆ ಎಲ್ಲೊಂದ್ ಕಡೆ ಹರಕೆಯನ್ನ ತೀರಿಸುವ ನೆಪದಲ್ಲಿ ಈಡುಗಾಯಿ ಸೇವೆ, ಇಲ್ಲಿ ಪ್ರಮುಖವಾಗಿ ಈಡುಗಾಯಿ ಸೇವೆ, ಅದರ ವಿಶೇಷತೆ ಏನು ಅಂತ?
ಈಡುಗಾಯಿ ಸೇವೆ ಅಂತ ಹೇಳಿದ್ರೆ ಗಣಪತಿಗೆ ಮೊದಲಿಂದಲೂ ಈಡುಗಾಯಿಯೇ ವಿಶೇಷ. ಆದರೆ ಕೋಟೆ ಗಣಪತಿಗೆ ಹರಕೆ ಮಾಡಿಕೊಳ್ಳೋದು ಈಡುಗಾಯಿಯನ್ನೇ. ಬೇರೆ ಪೂಜೆ ಮಾಡೋಕ್ಕೆ ಇಲ್ಲಿ ಬೆಳಿಗ್ಗೆ ಮಾತ್ರ ಪೂಜೆ ಇದ್ದದ್ದು, ಪೂಜೆ ಮಾಡಿ ನಾವು ಹೋಗ್ಬಿಡ್ತಿದ್ವು. ಇಲ್ಲಿ ಬಂದು ಈಡುಗಾಯಿ ಮಾಡಿ ಹೋಗ್ತಾಯಿದ್ರು ಮೊದಲಿಂದ.
ಅಂದ್ರೆ ಮತ್ತೊಂದು ವಿಶೇಷತೆ ಇದೆ, ಈ ಭಾಗದಲ್ಲಿ ಏನು ಕೋಟೆ ಇತ್ತು, ರಾಜರ ಆಳ್ವಿಕೆ ಕೂಡ ಈ ಭಾಗದಲ್ಲಿ ಇತ್ತು. ದೇವಸ್ಥಾನ ಅಂದ್ರೆ ಯುದ್ಧಕ್ಕೆ ಹೋಗುವ ಸಂದರ್ಭದಲ್ಲಿ ಕೂಡ ಇಲ್ಲಿ ಕೈ ಮುಗಿದು ಹೋಗುವಂತ ಪ್ರತಿ ಇದೆ, ಅದು ವಿಶೇಷತೆ ಏನು?
ದೇವರಿಗೆ ಗಣಪತಿಗೆ ಯಾವಾಗಲೂ ಮೊದಲು ನಮಸ್ಕಾರ ಮಾಡಿ ಹೋದರೆ ಮಾತ್ರ ಅವನಿಗೆ ಜಯ ಸಿಗ್ತಿತ್ತು. ಅವನ ಯಾವ ಕೆಲಸ ಒಳ್ಳೆ ಕೆಲಸಕ್ಕೆ ಹೋಗುವಾಗಲೂ ಇಲ್ಲಿ ಬಂದು ಕೈ ಮುಗ್ದೋಗ್ತಿದ್ದ. ಕೈ ಮುಗ್ದೋಗ್ತಿದ್ದ ಅಂತ ಕೆಳಗೆ ಬರ್ತಿತ್ತಿಲ್ಲ, ಮೇಲೆ ಕುದುರೆಯಲ್ಲಿ ಬಂದು ಬತೇರಿ ಮೇಲೆ ನಿಂತು ಹೋಗ್ತಿದ್ದ.
ಎಸ್, ಕೇಳಿದ್ರಲ್ಲ, ಇದಿಷ್ಟು ಏನು ಈ ದೇವಾಲಯದ ಅರ್ಚಕರ ಮಾತಾಗಿರುವಂಥದ್ದು. ಅಂದರೆ ಈ ಒಂದು ಇತಿಹಾಸ ಪ್ರಸಿದ್ಧ ದೇವಾಲಯ ಏನಿದೆ, ಇದು ರಾಜರ ಕೋಟೆ ಕೂಡ ಇತ್ತು. ಕೋಟೆಯ ಮುಂಭಾಗದಲ್ಲಿರುವಂತಹ ದೇವಾಲಯ ಈ ಒಂದು ಗಣಪತಿ ದೇವಾಲಯ ಏನಿದೆ, ಈ ಯುದ್ಧಕ್ಕೆ ಹೊರಡುವಂಥ ಸಂದರ್ಭದಲ್ಲೂ ಕೂಡ ರಾಜರು ಏನಿದ್ರು ಈ ಒಂದು ದೇವಾಲಯಕ್ಕೆ ಒಂದು ಕೈ ಮುಗಿದು ಹೋದ ಸಂದರ್ಭದಲ್ಲಿ ಯುದ್ಧ ಗೆದ್ದು ಬಂದಂತಹ ಒಂದು ಸನ್ನಿವೇಶ ಕೂಡ ನಡೆದಿರುವಂಥದ್ದು. ಹೀಗಾಗಿ ಇತಿಹಾಸ ಪ್ರಸಿದ್ಧವಾದಂತಹ ಈ ದೇವಾಲಯಕ್ಕೆ ಮುಂಜಾನೆಯಿಂದಲೂ ಕೂಡ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗಲು ಮನೆ, KODAGU CHANNEL, Madikeri.